ನೋಡ್ರಿ, ಇವತ್ತೊಂದ ಮಡಿಕೆ ಕಾಳ ಚಟ್ನಿ ಜಜ್ಜಿವ್ರಿ ನಾವು. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ಮಡಿಕೆ ಕಾಳು ಚಟ್ನಿ ಹೆಂಗ್ ಕುಟ್ಟುದು, ಏನೇನ್ ಹಾಕಿದ್ವಿ ಅನ್ನೋದು ಇಲ್ಲೇ ನೋಡ್ಕೊಂಡ್ ಬರ್ರಿ. ಕಲ್ಲೊಳಗೆ ಕುಟ್ಟಿದ ಚಟ್ನಿ ಅಂದ್ರ ಅದೊಂದು ರುಚಿನ ಬ್ಯಾರೆ ರೀ. ಈಗ ಇಲ್ಲಿ ನೋಡ್ರಿ, ಇದು ಕುಟ್ಟು ಕಲ್ಲ, ಅದ್ರೊಳಗ ಜೀರಿಗೆ ಹಾಕಾಕತ್ತೀವ್ರಿ ನಾವು. ಜೀರಿಗೆ ಹಾಕಿ ಜೀರಿಗೆ ಒಂದ್ ಸ್ವಲ್ಪ ಮೊದಲ ಫಸ್ಟ್ ಪುಡಿ ಮಾಡ್ಕೋದ್ರಿ ಅದನ್ನ. ಯಾಕಂದ್ರ ಮಡಿಕೆ ಕಾಳು ಜೋಡಿ ಆದ್ರ ಸಣ್ಣ ಆಗುದಿಲ್ರಿ. ಫಸ್ಟ್ ಈ ರೀತಿ ಕುಟ್ಕೋದ್ರಿ ಇದನ್ನ ಪೂರ್ಣ ಸಣ್ಣ ಆಗುವರ್ಗಿ. ಕುಟ್ಟಿ ಕೆಸಿಂದ ಈಗ ನೋಡ್ರಿ ಇಲ್ಲಿ ಇವು ಮೆಳಿಗ್ ಕೊಡ್ದದ್ದು ಮಡ್ಕಿ ಕಾಳು ಅದಾವ್ರಿ. ಮಡ್ಕಿ ಕಾಳ ಯಾಕ ಚಟ್ನಿ ಕುಟ್ಟೇವಿ ಅಂದ್ರ ಒಬ್ಬೊಬ್ರಿಗೆ ಕಾಳ ವಯಸ್ಸಾದವ್ರಿಗೆ ಹಲ್ಲಿಗೆ ಬರುದಿಲ್ರಿ. ಇನ್ನು ಒಬ್ಬೊಬ್ರಿಗೆ ಏನೈತಿ, ಹಲ್ಲಿದ್ದವ್ರಿಗೇನು ಹಂಗ ಕಾಳು ತಿಂದ್ರ ಒಬ್ಬೊಬ್ರಿಗೆ ಹೊಟ್ಟೆ ಗ್ಯಾಸ್ ಹಿಡ್ದಂಗ ಆಗುದು, ಸರಿ ಆಗುದಿಲ್ಲ. ಈ ರೀತಿ ಕುಟ್ಟಿ ತಿತ್ತಂದ್ರ ಎಲ್ಲಾರ್ಗಿ ವಯಸ್ಸಾದವ್ರಿಗೆ ಬರ್ತತ್ರಿ, ವಯಸ್ಸಿದ್ದವ್ರಿಗೆ ಬರ್ತತಿ. ಈ ರೀತಿ ಒಂದ್ ಚಟ್ನಿ ಮಾಡ್ಕೊಂದಿವಿ ಅಂದ್ರ ಭಾರಿ ಬೆಸ್ಟ್ ಆಕತ್ರಿ. ಯಾಕಂದ್ರ ಕುಟ್ಟಿ ಮಾಡಿತಂದ್ರ ಎಲ್ಲಾರ್ಗಿ ಆಕತಿ. ಅದಕ್ಕ ನಾವು ಇವತ್ ಏನ್ ಮಾಡಿವಪ್ಪ ಅಂದ್ರ ಇಲ್ಲಿ ಮಡಿಕೆ ಕಾಳು ಚಟ್ನಿ ಕುಟ್ಟುದ್ ಹೆಂಗ್ ಅನ್ನೋದು ತೋರ್ಸಾಕತ್ತೀವಿ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ನೋಡ್ರಿ. ಉಪ್ಪು ಆದ ನಂತರ ಇವು ಬೆಳ್ಳುಳ್ಳಿ ಇದಾವ್ರಿ. ಬೆಳ್ಳುಳ್ಳಿ ಒಂದ್ ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ ಚಟ್ನಿಗಳಿಗೆ ಯಾವುದಕ್ಕೂ ಆಗ್ಲಿ. ಈಗ ನೋಡ್ರಿ ಇಲ್ಲಿ ಇದು ಧನಿಯಾ ಪೌಡರ್ ಐತ್ರಿ. ಧನಿಯಾ ಪೌಡರ್ ಆದ ನಂತರ ಇದು ಒಂದೀಟ ಗರಂ ಮಸಾಲ ಹಾಕಿವ್ರಿ ನೋಡ್ರಿ. ಈಗ ಗರಂ ಮಸಾಲ ಆದ ನಂತರ ಏನೈತಿ, ಇದನ್ನ ಮತ್ತೀಗ ಇಲ್ಲಿ ಖಾರದ ಪುಡಿ ಐತ್ರಿ. ಇದು ಒಂದೀಟ ಬಂಗಿ ಪುಡಿನೂ ಐತ್ರಿ. ನಮ್ದು ಮಸಾಲೆ ಖಾರ ಹಾಕಿವ್ರಿ ಮನಿ ಒಳಗಿಂದ. ಎರಡು ಸೇರಿ ಹಾಕಿ ಈ ರೀತಿ ಕುಟ್ಟಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಅದು ಮೊದ್ಲ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ರೀ, ಮನ್ಯಾಗಿಂದ ಮಸಾಲೆ ಖಾರ. ಅದ್ರ ದಶಿಂದ ಕಲರ ಭಾಳ ಆಗೈತ್ರಿ. ನಾವೇನಿಲ್ಲೇ ಫುಡ್ ಕಲರ್ ಯಾವುದು ಸೇರ್ಸಿಲ್ಲ. ಬಂಗಿ ಪುಡಿ ಅಟ್ ಹಾಕಿವ್ರಿ, ಅಂಗಡಿ ಒಳಗೆ ಸಿಗತೈತ್ರಿ ಅದ ಬಿಟ್ರ ಮನಿ ಒಳಗಿನ ಮಸಾಲೆ ಖಾರ ಹಾಕಿ ಇವತ್ತ ಮಡಿಕೆ ಕಾಳು ಚಟ್ನಿ ಹೆಂಗಾಗೈತಿ ಅನ್ನೋದು ನಾವಿಲ್ಲೇ ತೋರ್ಸಾಕತ್ತೀವ್ರಿ. ಈ ಮಡ್ಕೆ ಕಾಳು ಚಟ್ನಿ ಚಪಾತಿ ಜೋಡಿನೂ ಬರ್ತೈತ್ರಿ, ಬ್ಯಾಡಪ್ಪ ಅಂದ್ರ ರೊಟ್ಟಿ ಜೋಡಿ ಅಂತೂ ತೀರಾ ಒಳ್ಳೇದ್ರಿ. ಒಂದ್ ಸ್ವಲ್ಪ ತುಪ್ಪ ಆಗ್ಲಿ ಎಣ್ಣೆ ಆಗ್ಲಿ ಹಾಕೊಂಡ್ ತಿಂದ್ರ ಎರಡ್ ರೊಟ್ಟಿ ತಿನ್ನೋರ್ ನಾಲ್ಕು ರೊಟ್ಟಿ ಸಹಿತ ತಿನ್ಬೋದ್ರಿ. ಯಾಕಂದ್ರ ಈ ಚಟ್ನಿಗಳನ್ನ ಹಂಗಾರಿ ಕಲ್ ಒಳಗ್ ಕುಟ್ಟಿದ್ದು ಅಂದ್ರ ಬಾಳ ಅಂದ್ರ ಬಾಳ ಟೇಸ್ಟ್ ಆಕಾವ್ರಿ. Ammana aduge ಚಾನಲ್ದಾಗ ಈಗಾಗ್ಲೇ ಚಟ್ನಿಗಳು ಭಾಳ ತರ ಹಾಕಿವ್ರಿ. ಒಂದ್ಸಲ ಹೋಗಿ ನೋಡ್ಕೊಂಡ್ ಬರ್ರಿ. ನಿಮ್ಗೆ ಯಾವ್ಯಾವ ಬೇಕಲ್ಲ ಆ ರೀತಿ ನಾವು ಹಾಕಿದ ಪ್ರಮಾಣಲೆ ಹಾಕಿ ಮಾಡ್ಕೊರಿ, ಅಗದಿ ಕರೆಕ್ಟ್ ಆಕಾವು. ನೀವು ಜಾಸ್ತಿ ಕುಟ್ಟಿದ್ರಿ ಅಂದ್ರ ಏನ್ರ ನಮ್ಮಲ್ಲಿ ಭಾಳ ಜನ ಐತಿಪ್ಪ, ನಾವು ಜಾಸ್ತಿ ಕುಟ್ತೀವಿ ಅಂದ್ರ ಏನೈತಿ, ಒಂದ್ ಸ್ವಲ್ಪ ಉಪ್ಪ ಖಾರ ಜಾಸ್ತಿ ಹಾಕ್ಬೇಕು ಇಷ್ಟ ರೀ. ಅದನ್ನ ಬಿಟ್ರೆ ನಾವು ಹಾಕಿದಂಥ ಪದಾರ್ಥ ಹಾಕಿ ಕುಟ್ಟಿ ನೋಡ್ರಿ, ಒಂದ್ಸಲ ಟ್ರೈ ಮಾಡಿ ಹೆಂಗಾಗೈತೆ ಅನ್ನೋದು ಮಾತ್ರ ಕಮೆಂಟ್ನ್ಯಾಗ ತಿಳಿಸೋದು ಮರಿಬೇಡ್ರಿ.
ಈಗ ನೋಡ್ರಿ, ಇಲ್ಲೇ ಕೊತ್ತಂಬರಿ ಹಾಕಿದ್ವಿ ನೋಡ್ರಿ. ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕಿ ಏನೈತಿ, ಅದನ್ನೂ ಒಂದ್ ಸ್ವಲ್ಪ ಸಣ್ಣ ಆಗುವರೆಗೂ ಜಜ್ಕೋಬೇಕ್ರಿ. ಈಗ ಇಲ್ಲೇ ಜಜ್ಜಾಕತ್ತೀವಿ ನೋಡ್ರಿ ನಾವು. ಅಲ್ಲೇ ಮಡಿಕೆ ಕಾಳ ಪೂರ್ತಿ ಸಣ್ಣ ಮಾಡೀವ್ರಿ ನಾವು. ಯಾಕಂದ್ರ ಕಾಳು ಕಾಳ ಉಳಿಸಿಲ್ರಿ ಅದನ್ನ ಜಾಸ್ತಿ. ಒಂದಿಟ ಜಲ್ದಿ ಸಣ್ಣ ಆಗೋದಿಲ್ಲ, ಆದ್ರೂ ಕುಟ್ಟುದ್ರಿ. ಇದೇನ ಕೆಂಪು ಕಲರ್ ಐತಲ್ಲ, ಇದೇನ ಕೆಂಪು ಮೆಣಸಿನ್ಕಾಯಿ ಖಾರನ ಅನ್ಕೋಬೇಡ್ರಿ. ಇದು ಮಡಿಕೆ ಕಾಳು ಚಟ್ನಿನ ಐತಿ. ಮನಿ ಒಳಗಿನ ಮಸಾಲೆ ಖಾರ ಹಾಕಿದಕ್ಕ ಈ ರೀತಿ ಕಲರ್ ಆಗೈತ್ರಿ ಇದು. ನೋಡ್ರಿ, ಈಗ ಈ ರೀತಿ ಪೂರ್ಣ ಸಣ್ಣ ಆಗುವರೆಗೂ ಕುಟ್ಕೋಬೇಕ್ರಿ ಇದನ್ನ. ಕೈಲೆ ಒಂದ್ ಸ್ವಲ್ಪ ದಂಡಿವಾರಿ ಹಂಗ ಇತ್ತಂದ್ರ ಸರಿ ಸರಿಸಿ ಹಾಕೋತ್ ಕೇಸಿಂದ ಈ ರೀತಿ ಕುಟ್ಕೋತ ಹೋಗುದ್ರಿ. ನೋಡ್ರಿ, ಈಗ ಈ ಮಡಿಕೆಕಾಯಿ ಚಟ್ನಿ ಅಂತೂ ರೆಡಿ ಆತ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಇದನ್ನ ಅಷ್ಟು ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಡ ತಕ್ಕೋದ್ರಿ ಇನ್ನ. ನೋಡ್ರಿ, ಇಲ್ಲಿ ತೆಗಿಯಾಕತ್ತಿದೀವಿ, ಯಾವ ರೀತಿ ಆಗೈತಿ ಅನ್ನೋದು. ಇಷ್ಟ ಗ್ವಾಳಿ ಮಾಡೋದ್ರಿ ಇದನ್ನ. ಗ್ವಾಳಿ ಮಾಡಿ ಏನತಿ ಪೂರ್ತಿ ತೆಗೆದು ಇಟ್ಕೊಂಡಿವಿ ಅಂತ ತಿಳ್ಕೊರಿ. ಫ್ರಿಜ್ ಇದ್ರ 2 ದಿವಸ ಬಿಟ್ಟು 3 ದಿವಸ ಆದ್ರೂ ತಿನ್ಬೋದ್ರಿ. ಫ್ರಿಜ್ ಇಲ್ಲಪ್ಪ ನಮ್ಮಲ್ಲಿ ಅಂದ್ರೆ ಏನತಿ, ಇವತ್ತು ಮಾಡಿದ್ದು ಮರುದಿವ್ಸನು ತಿನ್ಬೋದ್ರಿ. ಅದೇನ್ ಹಳಸುದಿಲ್ಲ. ಯಾಕಂದ್ರೆ ಎಲ್ಲಿ ನೀರಂತೂ ಸೇರ್ಸಿಲ್ರಿ. ಮಡಿಕೆ ಕಾಳು ತೊಳೆದ ಅಗ್ದಿ ಪೂರ್ತಿ ನೀರೆಲ್ಲ ಹೋದಿಂದ ಕುಟ್ಟೈತ್ರಿ ಇದನ್ನ. ಇದ್ರೊಳಗ ಏನು ನೀರ್ ಅನ್ನುವಂತ ಸೇರ್ಸಿಲ್ಲ ನಾವು, ಅದಕ್ಕ ಇದು ಕೆಡುದಿಲ್ರಿ. ನಾವು ಮಾಡಿದಂತ ವಿಡಿಯೋ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಮಡಿಕೆ ಕಾಳಿನ ಚಟ್ನಿ. ಈ ಚಟ್ನಿ ಮಾಡೋದು ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.